ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ಚಿನ್ನಿ ರೋಸು ನಾವು ಒಂದು ಹಾಕಿದ್ದೀವಿ, ಅದು ಒಂದೇ ಒಂದು ಫ್ಲವರ್ ಬಿಟ್ಟಿತ್ತು. ನಾನು ಹಂಗೆ ವೀಡಿಯೋ ಮಾಡ್ಕೊಂಡೆ. ಹಾಗೆ ನಾನು ವಾಕ್ ಬಂದಿದ್ದೆ, ಅಂದರೆ ಸಾಯಂಕಾಲ ವಾಕ್ ಮಾಡೋದಕ್ಕೆ ಅಂತ ಬಂದಿದ್ವಿ. ಇಲ್ಲಿ ಮಧುಗಿರಿಯಲ್ಲಿ ದೊಡ್ಡ ಗ್ರೌಂಡ್ ಇದೆ. ಅಲ್ಲಿ ತುಂಬ ಅಂದರೆ ದೊಡ್ಡದು, ಅಂದರೆ ಎಷ್ಟು ದೊಡ್ಡದಿದೆ ಗ್ರೌಂಡು. ಅಲ್ಲಿ ನಾವು ವಾಕ್ ಮಾಡೋದಕ್ಕೆ ಬಂದಿದ್ವಿ. ಹಾಗೆ ಮಧುಗಿರಿ ಬೆಟ್ಟ ಕಾಣಿಸ್ತಾ ಇತ್ತು, ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಅದನ್ನು ಕೂಡ ವೀಡಿಯೋ ಮಾಡ್ಕೊಂಡೆ.
ನಿನ್ಗೆ ಆಗಲಿಲ್ಲ.
ನಾನಿಲ್ಲಿ ಕಡಲೆ ಬೀಜ ಚಟ್ನಿ ಮಾಡ್ತಾಯಿದ್ದೀನಿ, ಅಂದರೆ ಅದಕ್ಕೆ ರೊಟ್ಟಿ ಮಾಡ್ತಾಯಿದ್ದೀನಿ. ಅಕ್ಕಿ ಹಿಟ್ಟನ್ನು ನಾನು ಜರಡೆ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ 1 ಕಪ್ಪು ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. 1 ಕಪ್ ಗೋಧಿ ಹಿಟ್ಟು ಹಾಕಿ 1 ಸ್ಪೂನಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪನ್ನು ಹಾಕಿ ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ತಿಕ್ಕಾಗಿ ಸ್ವಲ್ಪ ಗಟ್ಟಿಯಾಗಿಯೇ ನಾನು ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ನಾನು ಇಲ್ಲಿ ರೊಟ್ಟಿ ಮಾಡ್ತಾಯಿರೋದು. ನಾನಿಲ್ಲಿ ಶೇಂಗಾ ಚಟ್ನಿಗೆ ಕಡಲೆ ಬೀಜ, ಕೊತ್ತಂಬರಿ, ಉಪ್ಪು, ಹುಣಸೆಹಣ್ಣು, ಕಾಯಿ ತುರಿ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅದನ್ನೆಲ್ಲ ರುಬ್ಬಿಬಿಟ್ಟು ಚಟ್ನಿ ರೆಡಿ ಮಾಡಿಕೊಂಡೆ. ಇನ್ನು ರೊಟ್ಟಿಗೆ ಅಂತ ಹೇಳ್ಬಿಟ್ಟು ನಾನು ಹಿಟ್ಟನ್ನು ಕಲಿಸ್ಕೊಂಡಿದ್ದೆ ಅಲ್ವಾ, ಅದನ್ನು ಅಷ್ಟು ಗಟ್ಟಿಗೆ ನಾನು ದೋಸೆ ಅಲ್ಲ ಹಾಕ್ತಾಯಿರೋದು, ರೊಟ್ಟಿ ಕೈಯಲ್ಲಿ ಸವರೋ ರೊಟ್ಟಿ ಅದು. ನಮ್ಮ ಅಮ್ಮನ ಮನೆಯಲ್ಲಿ ಈ ಥರ ರೊಟ್ಟಿ ನಾವೆಂದೂ ಮಾಡಿರಲಿಲ್ಲ. ಅತ್ತೆ ಮನೆಯಲ್ಲಿ ಈ ಥರ ರೊಟ್ಟಿ ಮಾಡೋರು. ಅದನ್ನು ನಾನಿವಾಗ ಮಾಡ್ತಾಯಿರೋದು ರೊಟ್ಟಿನ. ನೋಡಿ, ಈ ಥರ ಸವರೋದು. ಸವರೋಬಿಟ್ಟು ಸ್ವಲ್ಪ ಹುಷಾರಾಗಿ ಸವರಬೇಕು, ಏಕೆಂದರೆ ಹೆಂಚೆಲ್ಲ ಕಾದಿರುತ್ತೆ ಅಲ್ವ, ಅದು ಸುಟ್ಬಿಡುತ್ತೆ ಕೈಗೆ. ಹಾಕ್ಕೊಂಬಿಟ್ಟು ಒಂದೆರಡು ಚೌಟಷ್ಟು ಹಾಕ್ಕೊಂಡು ಅದನ್ನು ಕೈಯಲ್ಲಿ ನಾವು ಸವರಬೇಕು. ಕೈಯಲ್ಲಿ ಅಂದರೆ ಬೆರಳುಗಳೇ ಇರುತ್ತಲ್ವ, ಆ ಬೆರಳಲ್ಲಿ ಈ ಥರ ಸವರಬೇಕು. ರೊಟ್ಟಿ ಏನು ಕಿತ್ತೋಗಲಿಲ್ಲ, ಚೆನ್ನಾಗಿ ಬಂತು. ಒಂದೊಂದು ಸರಿ ಕೆಟ್ಟೋಗ್ಬಿಟ್ಟು ಹೆಂಗೆಂಗೋ ಬಿದ್ದು ಎಲ್ಲ ಇದಾಗಿಬಿಡುತ್ತೆ. ಇವತ್ತೇನು ಹಂಗಾಗಲಿಲ್ಲ, ಚೆನ್ನಾಗಿ ಬಂತು. ನೋಡಿ, ಎರಡೂ ಕಡೆಯೂ ಬೇಯಿಸ್ಬಿಟ್ಟು ಈ ಥರ ಮಾಡ್ಕೋಬೇಕು. ಹೆಂಚಿಗೆ ಎಣ್ಣೆ ಹಚ್ಚಿದ್ರೆ ಅದು ದೋಸೆ ಬರೋದಿಲ್ಲ, ರೊಟ್ಟಿ ಬರೋದಿಲ್ಲ. ಹೆಂಚಿಗೆ ಎಣ್ಣೆ ಬದಲು ನೀರನ್ನು ಸ್ವಲ್ಪ ಹಿಂಗೆ ಹಾಕಬೇಕು. ಹಾಕಿದ ಮೇಲೆ ಆಗ ಆ ಥರ ಕೈಯಲ್ಲಿ ಹಿಟ್ಟನ್ನು ಹಾಕಿ ಈ ಥರನ ಆಗ ಹಾಗೆ ಸವರಬೇಕು. ಸವರ್ಬಿಟ್ಟು ಎಣ್ಣೆನ ಹಾಕಲ್ಲ, ಅದಕ್ಕೆ ನೀರನ್ನು ಹಾಕೋದು. ಮೇಲೆ ನೀರನ್ನು ಸ್ವಲ್ಪ ಹಾಕಿದ್ರೆ ಅದು ಹೆಂಚನ್ನು ಬಿಡುತ್ತೆ, ಚೆನ್ನಾಗಿ ಕಿತ್ತೋಗಲ್ಲ ರೊಟ್ಟಿಗಳು, ಹಾಗೆ ನೀಟಾಗಿ ಬರುತ್ತೆ.
ತುಂಬ ಚೆನ್ನಾಗಿ ಬಂದಿತ್ತು ರೊಟ್ಟಿ ಎಲ್ಲನೂ. ಚಟ್ನಿನೂ ಅಷ್ಟೇ ತುಂಬಾ ಚೆನ್ನಾಗಾಗಿತ್ತು. ಏನು ಬೇರೆ ಏನು ಮಾಡೋದಕ್ಕಿರಲಿಲ್ಲ ಅಂತ ಹೇಳ್ಬಿಟ್ಟು ನಾನು ರೊಟ್ಟಿ ಮತ್ತು ಚಟ್ನಿನೇ ಮಾಡಿದ್ದೆ. ಬೇರೆ ಚಟ್ನಿ ಜೊತೆ ಇನ್ನೂ ಬೇರೆ ಇನ್ನೇನು ಮಾಡಿರಲಿಲ್ಲ, ರೊಟ್ಟಿ ಚಟ್ನಿ ಮಾಡಿದ್ದಿದ್ದು. ತುಂಬಾ ಚೆನ್ನಾಗಿ ಬಂದಿತ್ತು ರೊಟ್ಟಿನೂ ಮತ್ತು ಚಟ್ನಿನೂ ಅಷ್ಟೇ ನೀಟಾಗಿ ಬಂದಿತ್ತು. ಟೇಸ್ಟ್ ಅಂತೂ ಚೆನ್ನಾಗಿತ್ತು ಎರಡಕ್ಕೂ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ ರೊಟ್ಟಿ 1000 ರೊಟ್ಟಿ, ಈ ಥರ ರೊಟ್ಟಿನ ನಿಮ್ಮ ಕಡೆಯೂ ಮಾಡ್ತೀರೋ ಏನೋ ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಇವ್ರ ಮನೇಲಿ ಮಾತ್ರನೇ ನಾನು ನೋಡಿದ್ದು ಈ ಥರ ರೊಟ್ಟಿ ಮಾಡೋದನ್ನು. ನಮ್ಮ ಸೈಡ್ ಏನು ಮಾಡ್ತಾ ಇರಲಿಲ್ಲ, ಆದರೆ ಚೆನ್ನಾಗಿರುತ್ತೆ ರೊಟ್ಟಿ ಮಾತ್ರನ.